Keerthana ಉಳಿವಿಗಾಗಿ 16 ಕೋಟಿ ಬೇಕಾ? ಒಂದು ತಿಂಗಳಿಗೆ ₹12 ಲಕ್ಷ ಮೆಡಿಸನ್ ಬೇಕಾ ಅವಳಿಗೆ ಅಂತ ಎಲ್ಲ ಕೇಳ್ತಾಯಿದ್ರು. ಅವಳಿಗೆ ಒಂದು ತಿಂಗಳಿಗೆ ಯೂಸ್ ಮಾಡುವಂತಹ ಮೆಡಿಸನ್ ಇದ್ದಾನೆ. ಇದು 2 ಬಾಟ್ಲು ಬೇಕು, ಅಂದರೆ 15 ದಿನಕ್ಕೊಂದು, ಇನ್ನೊಂದು 15 ದಿನಕ್ಕೆ ಮತ್ತೊಂದು. ಇದರ ಬೆಲೆ ಕೇಳಿದ್ರೆ ಎಂಥವ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾಕಂದರೆ ಇದರ ಬೆಲೆ ಬಂದೇನೆ 6 ಲಕ್ಷ ಚಿಲ್ಲರೆ ಇರುವಂಥದ್ದು. ಇದು 2 ಬಾಟ್ಲು ಕೀರ್ತನಳಿಗೆ ತಿಂಗಳಿಗೆ ಕಡ್ಡಾಯವಾಗಿ ಕೊಡಲೇಬೇಕು. ನೀವು ಇಲ್ಲಿ ಗಮನಿಸ್ಬೋದು, ಅದೇ ಬಾಟ್ಲು ನನ್ನ ಕೈಲಿರುವಂಥದ್ದು. ಮೇಡಮ್, ಈ ಒಂದು ಬಾಟ್ಲು ಬೆಲೆನೇ 6 ಲಕ್ಷ ಇದೆ, 2 ಬಾಟ್ಲು ಬೇಕು ಅಂತ ಹೇಳ್ತಾ ಇದ್ದೀರಾ. ಏನು ಮೇಡಮ್ ಇದರ ಈ ಒಂದು ಟಾನಿಕ್ ಏನು, ಎಲ್ಲಿಂದ ತರಿಸಿರೋದು ನೀವು, ಏನು ಇದರ ಉಪಯೋಗ ಏನು ಅನ್ನೋದು?
ಸರ್, ತಾವು ನೋಡ್ಬೋದು ಇದರಲ್ಲಿ ಇದು ಮಾರ್ಚ್ 31ನೇ ತಾರೀಕು, ಮಾರ್ಚ್ದು ಬಿಲ್ಲು 2025. ಎರಡು ಕ್ವಾಂಟಿಟಿ ತೊಗೊಂಡಿದ್ದೀವಿ. ₹12,13,334 ಪೇ ಮಾಡಿದ್ದೀವಿ ಸರ್.
2 ಬಾಟ್ಲು.
GSTನೇ ನಾವು 65 60 ಅಂದರೆ ₹1,30,000 GST pay ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದನ್ನು ಪ್ರತಿ ತಿಂಗಳು ತೊಗೊಂಡ್ರೆ ಮಾತ್ರ ಅವಳಿಗೆ ಫರ್ದರ್ದು ಏನು ನರ್ವ್ ಡ್ಯಾಮೇಜ್ ಆಗ್ತಿದೆ ಅದನ್ನು ಆಗ್ತಾಯಿಲ್ಲ. ಈ ಒಂದು ಸಿರಪ್ನ ನಾವು ಡಿಸೆಂಬರ್ ತಿಂಗಳಿಂದ ಕೊಡ್ತಾ ಬಂದಿದ್ದೀವಿ ಅವಳಿಗೆ.
ಹ್ಞೂ
ಈಗ ಈ ಬಾಟಲ್ ಇಷ್ಟು ಕಾಣ್ತಿದೆ, ಬಟ್ ಇದ್ರ ಭರ್ತಿ ಬರಲ್ಲ, ಇದು ಪೌಡರ್ ಫಾರ್ಮಲ್ಲಿ ಬರೋದು.
ಹ್ಞೂ
ಇದಕ್ಕೆ ಮತ್ತೆ ನೀರನ್ನು ಮಿಕ್ಸ್ ಮಾಡಿ ಅದನ್ನು ಡಾಕ್ಟ್ರ್ ಇದು ಮಾಡಿ ಕೊಡ್ತಾರೆ. ಒಂದಿಷ್ಟು ಬರುತ್ತೆ. ಡೈಲಿ 4.25 ml ಇವಳಿಗೆ ಕೊಡಬೇಕು ಈಗಿರೋ ವೆಯ್ಟಿಗೆ. 2 ಮಂತ್ಸಿಗೆ ಒಂದ್ಸಲ ರೆಗ್ಯುಲರ್ ಚೆಕಪ್ಗೆ ಹೋಗಬೇಕು. ಅವಾಗ ವೆಯ್ಟ್ಗೆ ಏನಾಗಿದ್ದರೆ ಮತ್ತೆ ಇದು ಡೋಸೇಜ್ ಜಾಸ್ತಿ ಆಗುತ್ತೆ.
ಇವಾಗ ಈ ಒಂದು ಸಿರಪನ್ನು ಎಲ್ಲಿಂದ ತರಿಸಿರೋದು ಅನ್ನೋದು?
ಇದೀಗ ನಾವೇನು ಅನ್ಕೋತೀವಿ ಅಂದರೆ ಈ ನಮ್ಮ ಮಾಮೂಲಿ ಡೋಲೋ 650 ಇನ್ನೊಂದು ಮಾತ್ರೆಗಳೆಲ್ಲ ನಮ್ಮ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಆ ರೀತಿಯಾಗಿ ಸಿಗುವಂತಹ ಮೆಡಿಷನ್ ಅಲ್ಲ.
ಹ್ಞೂ ಹ್ಞೂ
15 ದಿನಗಳ ಮುಂಚೆ ನಾವು ಮುಗ್ದೋಗ್ತಾ ಇದೆ ಅಂತ ಈ ಒಂದು ರೋಷೆ ಅನ್ನುವಂಥ ಕಂಪನಿ, ಇಲ್ಲಿ ನೀವು ಇದರಲ್ಲಿ ನೋಡ್ಬೋದು ಕಂಪನಿಯ ಹೆಸರು, ಸ್ವಿಟ್ಜರ್ಲ್ಯಾಂಡ್ ಮೂಲದ ಕಂಪನಿ ಇದು.
ಹ್ಞೂ ಹ್ಞೂ
ಇದು 2021ರ ನಂತರ ಇದು ಅಪ್ರೂವ್ಡ್ ಆಗಿ ಇಂಡಿಯಾಗೂ ಕೂಡ ಬಂದಿರೋಂಥದ್ದು. ಇದಕ್ಕಿಂತ ಮುಂಚೆ ಇದಕ್ಕೆ ಟ್ರೀಟ್ಮೆಂಟೇ ಇರಲಿಲ್ಲ, ಈ ಥರ ಮಕ್ಕಳುಗಳಿಗೆ ಅಪ್ರೂವ್ಡೇ ಇರಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ನಾವು ಈ ಕಂಪ್ನಿಯವ್ರಿಗೆ ಮೇಲ್ ಮಾಡಬೇಕು, ನಮಗೆ ಈ ಥರ ಮಗುಗೆ ಸಿರಪ್ ಬೇಕು ಅಂತ ಮೇಲ್ ಮಾಡಿದಾಗ ಆ ನಂತರ ಅವರು ಕೊಟೇಶನ್ ಕಳಿಸ್ತಾರೆ.
ಹ್ಞೂ ಹ್ಞೂ
ಕೊಟೇಶನ್ನ ನಾವು ರಿಸೀವ್ಡ್ ಮಾಡಿಕೊಂಡು ಅವ್ರದ್ದು ಒಂದು ಅಡ್ರೆಸ್ ಕೊಡ್ತಾರೆ. ಅದಕ್ಕೆ ನಾವು RTGS ಮೂಲಕ ಹಣವನ್ನು ಸಂದಾಯ ಮಾಡಬೇಕು.
ಹ್ಞೂ.
ಹಣ ಸಂದಾಯದ ನಂತರ ಸ್ವಿಟ್ಜರ್ಲ್ಯಾಂಡಿಂದ ಮುಂಬೈಗೆ ಬರುತ್ತೆ, ಮುಂಬೈಯಿಂದ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಮೈಸೂರಿಗೆ ನಮ್ಮ ಮನೆಗೆ ಸಪ್ಲೈ ಮಾಡ್ತಾರೆ.
ಈಗ ಮೇಡಮ್, ಕೀರ್ತನಾಳ ಈಗ ಹುಷಾರು ತಪ್ಪದ್ಲು, ಆ ದಿನದಿಂದ ಹಿಡಿದು ಎಷ್ಟು ತಿಂಗಳುಗಳ ಕಾಲ ಈ ಒಂದು ಬಾಟ್ಲು ಕೊಟ್ಟಿದ್ದೀರಾ?
ಇಷ್ಟು ಪ್ರೋಸೆಸ್ಸು
ಎಷ್ಟು ಬಾಟ್ಲಾಗಿದೆ ಟೋಟಲ್ ಅನ್ನೋದು?
ಅವಳಿಗೆ ಸರ್. ನಮಗೆ ಅಕ್ಟೋಬರಲ್ಲಿ ಅವಳು ಕಂಪ್ಲೀಟಾಗಿ ನಮಗೆ ಗೊತ್ತಾಯ್ತು ಇದೇ ಪ್ರಾಬ್ಲಮ್ಮು ಅಂತ ಹೇಳಿದ್ರು.
ಓಕೆ.
ಆಗ ನೀವು ತಕ್ಷಣ ಓರಲ್ ಸಿರಪ್ ಸ್ಟಾರ್ಟ್ ಮಾಡಬೇಕು, ಈ ಥರ ಬಾಟಲ್ಸ್ ಎಲ್ಲ ಹಿಂಗಿದೆ ಅಂತ.
ಹ್ಞೂ ಹ್ಞೂ
ಬಟ್ ನಮಗೆ ಬೇಕು ಅಂದ ತಕ್ಷಣವೇ ಇದು ಹೋಗಿ ನಾಳೆ ನಾವು 12 ಲಕ್ಷ ಕಟ್ತೀವಿ ಅಂದರೂ ಸಿಗೋಲ್ಲ.
ಹ್ಞೂ
It's a long process. ತಕ್ಷಣ ಬೇಕು ಅಂದರೂ ಸಿಗೋಲ್ಲ. ನಾವು ಡಾಕ್ಟ್ರ್ ಹತ್ರ ಬರ್ಸ್ಕೋಬೇಕು, ಡಾಕ್ಟ್ರ್ ಹತ್ರ ನಾವು ಅವ್ರ ಕಂಪ್ನಿಯವ್ರನ್ನ ಕೇಳಬೇಕು, ಕಂಪ್ನಿಯಿಂದ ಅದು ಅಪ್ರೂವ್ಡ್ ಆಗಬೇಕು. ಯಾಕಂದರೆ ಇದು ಜೆನ್ಯೂನ್ ಕೇಸ್ ಅಂತ ಅವರು ವೀಡಿಯೋ ಕಾಲ್ಗಳು ಇವತ್ತಿಗೂ ಅವರು ಸಿರಪ್ ಕಳಿಸ್ಬೇಕು ಅಂದರೆ ಮಗುನ ತೋರಿಸಿ, ವೀಡಿಯೋ ಕಾಲ್ ಮಾಡಿ ತೋರಿಸಿ.
ಹ್ಞೂ ಹ್ಞೂ
ಅದು ಮಗುದು ಆಧಾರ್ ಲಿಂಕು, ನಮ್ಮ ಮನೆಯವ್ರದ್ದು ನಂದು ಆಧಾರ್ ಲಿಂಕ್ ಮಾಡಿರಬೇಕು, ಇದೇ ಪಾಪು ಅಂತ ಸರ್ಟಿಫೈಡ್ ಆಗಬೇಕು. ತುಂಬ ಪ್ರೋಸೆಸ್ ಆಗಿ ನಮ್ಗೆ ಅಕ್ಟೋಬರಲ್ಲಿ ಗೊತ್ತಾಗಿದ್ದು ಸರ್. ಹೆಚ್ಚು ಕಮ್ಮಿ ಈ ಪ್ರೋಸೆಸ್ ಆಗೋಕ್ಕೆ ಒಂದು ತಿಂಗಳುಗಳ ಕಾಲ ಆಗೋಯ್ತು ನಮಗೆ, ಬೇಗ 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 ಅಂತ. ಮತ್ತು ನಮ್ಮದು ಒಂದಿಷ್ಟು ಅದರಲ್ಲಿ ಏನು ಅಂದರೆ, ಎಲ್ಲಾದರೂ ನಮಗೊಂದು ಸ್ವಲ್ಪ ಏನಾದರೂ ಗೌರ್ಮೆಂಟ್ ಕಡೆಯಿಂದ ಯಾವುದಾದ್ರೂ ಈ ಸಿರಪ್ ಫ್ರೀಯಾಗಿ ಸಿಗುತ್ತಾ ಅಥವಾ ಬೇರೆ ಯಾವುದಾದ್ರೂ ಜೆನೆರಿಕ್ ವರ್ಷನ್ಸ್ ಇದೆಯಾ ಅಂತ ನಾವೊಂದು ಸ್ವಲ್ಪ ಎಲ್ಲ ಕೇಳಿ ಮಾಡಿ ಮಾಡಿದೆ. ಬಟ್ ಎಲ್ಲೂ ಇವತ್ತವರೆಗೂ ಜೆನೆರಿಕ್ ವರ್ಷನ್ನೂ ಇಲ್ಲ ಆಲ್ ಓವರ್ ಇಂಡಿಯಾದಲ್ಲಿ. ಬೇರೆ ಯಾವುದೇ ಇದರಲ್ಲೂ ಇದಕ್ಕೆ ಸಮವಾಗಿದ್ದಂತಹ ಇನ್ನು FDA approved ಆಗಿರೋಂಥ ಯಾವುದೇ ಟ್ರೀಟ್ಮೆಂಟು ಇಲ್ಲ, ಬೇರೆ ಯಾವ ಕಂಪ್ನಿದು ಸಿಗಲಿಲ್ಲ.
ಎಷ್ಟು ಕೊಟ್ಟಿರೋದು ಇವಾಗ ಟೋಟಲ್?
ಕಡೆಗೆ ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ದು, ಡಿಸೆಂಬರ್, ನವೆಂಬರ್, ಜನವರಿ, ಫೆಬ್ರವರಿ, ಮಾರ್ಚಿ, ನೀವೇ ಹೇಳ್ಕೊಳ್ಳಿ 5 ತಿಂಗಳಿಗೆ 10 ಬಾಟ್ಲು ಖರ್ಚಾಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಈಗ ಆಲ್ಮೋಸ್ಟ್ ಇದು ಈ ಬಾಟಲ್ ಖಾಲಿಯಾಗಿದೆ, ಇನ್ನೊಂದು ಬಾಟ್ಲು ಇನ್ನು ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು 6 in 7 ಡೇಸಿಗೆ ಮತ್ತೆ ನಾವು ಬೇರೆ ತೊಗೋಬೇಕು.
ಹ್ಞೂ ಹ್ಞೂ ಇದ್ರ ಬೆಲೆ ಎಲ್ಲ ಒಂದು ಕಡೆ ಕಡಿಮೆ ಆಗಿದ್ದಿದ್ರೆ ಇನ್ನೂ ಕೂಡ ಅವಳ ಟ್ರೀಟ್ಮೆಂಟ್ಗೆ ಆಗ್ತಿತ್ತು.
ಇದು ಇವಳ ಪ್ರೋಸೆಸ್. ಖಂಡಿತ ನಾನು ಸರ್ಕಾರಕ್ಕೆ ಅದನ್ನೇ ಮನವಿ ಮಾಡೋದು. ಮೊನ್ನೆನೂ ಕೂಡ ಈ ರೇರ್ ಡಿಸೀಸ್ಗಳಿಗೆ, ಜೆನೆಟಿಕ್ ಡಿಸಾರ್ಡರ್ಸ್ಗಳಿಗೆ ಟ್ಯಾಕ್ಸ್ ಬೆನಿಫಿಟ್ ಇದೆ, ಟ್ಯಾಕ್ಸ್ ರಿಲೀಫ್ ಮಾಡಿದ್ದೀವಿ ಅಂತ ಹೇಳಿದ್ರು. ಬಟ್ ನಾವು ಮೊನ್ನೆ ಅದಕ್ಕೆ ನಿಮಗೆ ತೋರಿಸಿದ್ದು, ಮೊನ್ನೆ ಬಿಲ್ಲಲ್ಲೂ 1 ಲಕ್ಷದ ಸಾಮಾನ್ಯ ಜನರು ನಾವು ಹೇಗೆ ಮಾಡೋದು ಸರ್ ಇಷ್ಟು ಟ್ಯಾಕ್ಸನ್ನು ಕಟ್ಕೊಂಡು?
ಹ್ಞೂ ಹ್ಞೂ ಹ್ಞೂ
ನಮಗೆ ಒಂದು ಕಡೆ ಮೆಡಿಷನ್ನೇ ತರೋಣವಾ, ಈ ಕಡೆ ಟ್ಯಾಕ್ಸೇ ಪೇ ಮಾಡೋಣವಾ, ನಿಮಗೆ ನಿಜಾನೂ ಗೊತ್ತಾಗ್ತಾಯಿಲ್ಲ ಸರ್.
ಹ್ಞೂ ಅರ್ಧ ಈ ಮೆಡಿಸಿನ್ ಟ್ಯಾಕ್ಸೇ ಬಿದ್ದುಬಿಟ್ಟಿರುತ್ತೆ.
ಟ್ಯಾಕ್ಸೇ 1,30,000 ಸರ್. 1,30,000 ಅಂದರೆ ಸಾಮಾನ್ಯದ ಜನರಿಗೆ ಎಟ್ಕೋ ಅಂಥದ್ದ ಸರ್?
ಹ್ಞೂ ಹ್ಞೂ
ಏನು ಅನ್ನೋದೇ ಗೊತ್ತಿಲ್ಲ. ನಾವು ಸರ್ಕಾರಗಳಿಗೆ ರಿಕ್ವೆಸ್ಟ್ ಮಾಡಿದ್ವಿ, ನಮ್ಮ ಮಾನ್ಯ MP ಅವ್ರಿಗೂ ಕೊಟ್ವಿ, ಅಟ್ಲೀಸ್ಟ್ ಟ್ಯಾಕ್ಸ್ ಮಾಡಿಕೊಡಿ ಅಂತ ಹೇಳಿದ್ವಿ.
ಹ್ಞೂ
ನೀವು ಅವರು ನಿರ್ಮಲಾ ಸೀತಾರಾಮನ್ ಅವ್ರಿಗಂತ ಅಲ್ಲಿಂದನೂ ಲೆಟ್ರ್ ಬಂತು, ಅಲ್ಲಿಂದ ಟ್ಯಾಕ್ಸ್ ಇಲ್ಲ ಅಂತ ಹೇಳ್ತಾರೆ, ಇವ್ರು ನೋಡಿದ್ರೆ ಟ್ಯಾಕ್ಸ್ ಇದೆ ಅಂತಾರೆ. ಇವತ್ತಿಗೂ ಅದು ಗೊಂದಲಗಳ ಮಯದಲ್ಲೇ ಉಳಿದಿದೆ ಹೊರತು ನಮಗೆ ಪರ್ಮನೆಂಟಾಗಿ ಈ ಥರ ದಾರೀಲಿ ಹೋಗಿ ಹೀಗೆ ಹೋದರೆ ನಿಮ್ಗೆ ಟ್ಯಾಕ್ಸ್ ಸಿಗಲ್ಲ ಅನ್ನೋದು ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕೇ ಇಲ್ಲ
ಹ್ಞೂ ಹ್ಞೂ ಮೇಡಮ್, ಇವಾಗ ಆಯಿತು, ಸುಮಾರು ತಿಂಗಳುಗಳಿಂದನೂ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಕೀರ್ತನಾಳಿಗಾಗಿ ಒಂದಿಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಓವರಾಲ್ ಆಗಿ ಮೇಡಮ್, ಇಷ್ಟು ತಿಂಗಳು ಮುಗಿದಿದೆ, ಈ ತಿಂಗಳಲ್ಲಿ ಎಷ್ಟು ಅಮೌಂಟ್ ಬಂದಿದೆ ಅನ್ನೋದು, ಟೋಟಲ್ ಓವರಾಲ್ ಆಗಿ ಎಷ್ಟಿದೆ ಅನ್ನೋದು?
ಸರ್. ಒಟ್ಟು 1,41,00,000 ಚಿಲ್ಲರೆ ಅಷ್ಟು ನಮಗೀಗ ಕ್ರೌಡ್ ಫಂಡ್ ಆಗಿರೋದು.
ಹ್ಞೂ
ಅದಕ್ಕೆ ಮುಂಚೆ ಒಂದು 12 ಅಲ್ಲ, 12, 24 ಲಕ್ಷವನ್ನು ನಾವು ಉಪಯೋಗಿಸ್ಕೊಂಡಿದ್ವಿ. ಇದು 2 ಬಾಟ್ಲ್ ತೊಗೊಳಕ್ಕೆ, ಅಂದರೆ 2 ಸಲ ನಾವು ಪರ್ಚೇಸ್ ಮಾಡೋಕ್ಕೆ.
ಎರಡು ಬಾಟ್ಲಿಗೆ. ಹ್ಞೂ ಹ್ಞೂ ಹ್ಞೂ
ಬಿಫೋರ್ ಮಾಡಿರೋಂಥದ್ದೆಲ್ಲ ನಮ್ಮ ಓನ್ ಪ್ಯಾಕೆಟಲ್ಲಿ ನಮ್ಮಿಂದ ಏನು ಸಾಧ್ಯ ಇತ್ತೋ ಅದನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಆನಂತರ ನಮಗೆ ಸ್ವಲ್ಪ ಈಗ ಒಂದೊಂದು ಸಲನೂ ಒಂದೊಂದು ತಿಂಗಳಿಗೂ 12 ಲಕ್ಷ 12 ಲಕ್ಷ ಅಂದರೆ ಸಾಮಾನ್ಯದ ಮಾತಲ್ಲ. ಅಷ್ಟೊತ್ತಿಗೆ ಸ್ವಲ್ಪ ಕ್ರೌಡ್ ಫಂಡ್ ಆಗಿತ್ತಲ್ಲ, ಅದರಲ್ಲಿ ಒಂದೆರಡು ಸಲ ನಾವೀಗ ಕ್ರೌಡ್ ಫಂಡಿಂಗಲ್ಲೇ 24 ಲಕ್ಷ ರೂಪಾಯಿನ ಬಳಸ್ಕೊಂಡು ನಾವು ಇದನ್ನು ಮಾಡಿದ್ವಿ. ಅದನ್ನು ಬಿಟ್ಟು ನಿನ್ನೆ ನಮಗೆ ನಮ್ಮ ಜಮೀರ್ ಅಹಮದ್ ಸರ್ 25 ಲಕ್ಷ ಕೊಟ್ಟಿರೋದ್ರಿಂದ ಟೋಟಲಾಗಿ ಈಗ 1 ಕೋಟಿ 41 ಲಕ್ಷ ರೂಪಾಯಿ ಉಳಿದಿದೆ ಸರ್.
ಒಂದು ಸ್ಟೆಪ್ ಹತ್ತಿದ್ದೀರಾ ಮೇಡಮ್, ಇನ್ನು ಕೂಡ 16 ಕೋಟಿ ಅಂತಂದರೆ ಇನ್ನೂ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಬೇಕು.
ಹಾಂ, 10%.
ಒಂದು ಸ್ಟೆಪ್ ಹತ್ತಿದ್ದೀರಾ, ಏನು ಅನ್ನಿಸ್ತಿದೆ ಮೇಡಮ್ ಈ ಒಂದು ಕ್ಷಣದಲ್ಲಿ? ಕೀರ್ತನಾಳ ಉಳಿವಿಗೆ 1.5 ಕೋಟಿ ಹೆಲ್ಪ್ ಆಗಿದೆ, ಇನ್ನು ನಾನು ಸಿಕ್ಕಾಪಟ್ಟೆ ಮೆಟ್ಲುಗಳನ್ನು ಹತ್ತಬೇಕು ಅಂತ ಅನ್ನಿಸ್ತಾ ಇದೆ. ಆ ಭರವಸೆ, ಆ ಕಾನ್ಫಿಡೆನ್ಸ್, ಆ ಸಹಕಾರ ಕೊಡ್ತಾರೆ ಜನ ಅಂತ ಅನ್ನಿಸ್ತಾ ಇದೆಯಾ ಅನ್ನೋದು?
ಸರ್, ನಾನು ಅವತ್ತೂ ಹೇಳಿದೆ ಸರ್, ನನಗೆ ಏನೋ ಗೊತ್ತಿಲ್ಲ ಸರ್, ನಾನು ಭಾಳ 16 ಕೋಟಿ ಅನ್ನೋದನ್ನು ಯೋಚನೆ ಮಾಡಿದಾಗ ನನಗೆ ದುಡ್ಡು ಅನಿಸುತ್ತೆ. ನಾನೇನು ಅನ್ಕೊತೀನಿ ಗೊತ್ತಾ, ನಮ್ಮ ಕರ್ನಾಟಕದಲ್ಲಿ ಒಂದು 7ರಿಂದ ಕೋಟಿಯಷ್ಟು ಜನಸಂಖ್ಯೆ ಇದ್ದೀವಿ, 1.5 ಲಕ್ಷ ಜನ 1,000 ರೂಪಾಯಿ ಕೊಟ್ಬಿಟ್ರೆ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತಲ್ಲ. ಒಂದೇ ಒಂದೊಂದು ಸಾವಿರ ರೂಪಾಯಿ 1.5 ಲಕ್ಷ ಜನಕ್ಕೆ ನಾನು ರೀಚ್ ಆಗೋಕ್ಕಾಗಲ್ವಾ? ನನ್ಗೆ ಯಾರೇ ಆದರೂ ನಾನು ಅದನ್ನೇ ಕೇಳ್ಕೊಳ್ಳೋದು, ನೀವು 16 ಕೋಟಿ ಅಂದ ತಕ್ಷಣ ಅಯ್ಯೋ ಅಂತ ಅನ್ಬೇಡಿ, ನಿಮ್ಮ ಕೈಲಿ 1 ರೂಪಾಯಿ ಆದರೂ ನನಗೆ ಕೊಡಿ ಸರ್. ಎಷ್ಟೋ IT BT ಕಂಪ್ನೀಸ್ಗಳಲ್ಲಿ ವರ್ಕ್ ಮಾಡೋರಿದ್ದಾರೆ, ವರ್ಷ ಆದರೆ 50,000, ಲಕ್ಷ, 1.5 ಲಕ್ಷ ಟ್ಯಾಕ್ಸ್ಗಳು ಕಟ್ತಿದ್ದಾರೆ. ಅವ್ರನ್ನೆಲ್ಲರನ್ನೂ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಟು ಮಗುಗೆ ರೇರ್ ಡಿಸೀಸಿಗೆ ನೀವು ಕೊಡೋದ್ರಿಂದ 80Gಲಿ ಟ್ಯಾಕ್ಸ್ ಬೆನಿಫಿಟ್ ಇದೆ, ಆ ಸರ್ಟಿಫಿಕೇಟ್ಸ್ನ ನಾವು ಕೊಡ್ತೀವಿ, ಅದು ನಿಮಗೆ ಟ್ಯಾಕ್ಸ್ ಸಿಗುತ್ತೆ. ಮತ್ತು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಸರ್, ದಯವಿಟ್ಟು ಪ್ರತಿ ಸಲನೂ ಎಲ್ಲರಿಗೂ ಈ ರೇರ್ ಡಿಸೀಸ್ ಅಂತ ಮಕ್ಕಳುಗಳಿಗೆ ಇವತ್ತಿನವರೆಗೂ ಯಾವ ಕಂಪ್ನಿಯವರು ನಾವು ಕೊಡ್ತೀವಿ ರೇರ್ ಡಿಸೀಸ್ಗೋಸ್ಕರ ನಮ್ಮ CSR ಫಂಡ್ಸ್ನ ಮೀಸಲಿಟ್ಟಿದ್ದೀನಿ. ನನ್ನ ಒಂದು ಮಗುಗೆ ಹೇಳ್ತಾ ಇಲ್ಲ, ಈ ಥರ ಸಾವಿರಾರು ಮಕ್ಕಳಿದ್ದಾರೆ, ಬೇರೆ ಬೇರೆ ರೋಗಗಳು, ಒಂದು ಹೆಚ್ಚು ಕಮ್ಮಿ 7,000 ಜೆನೆಟಿಕ್ ಡಿಸಾರ್ಡರ್ ಇದೆ, ಅದರಲ್ಲಿ 63 ಡಿಸೀಸನ್ನು ರೇರ್ ಡಿಸೀಸ್ ಅಂತ ಮಾಡಿದ್ದಾರೆ. ಅದು ತುಂಬ ಕಾಸ್ಟ್ಲಿ ಟ್ರೀಟ್ಮೆಂಟ್ ಇಲ್ಲ, ಟ್ರೀಟ್ಮೆಂಟೇ ಇಲ್ಲ ಅಂತ ಆ ಮಕ್ಕಳು ಸಾವಿರಾರು ಜನ ಇದ್ದಾರೆ ಸರ್ ಇಂಡಿಯಾದಲ್ಲಿ. ಯಾರಾದರೂ ಒಂದು ಸ್ಟೆಪ್ ಮುಂದೆ ಇಡಿ ಸರ್, ನಮ್ಮ CSR ಫಂಡ್ಸನ್ನ ಈ ರೇರ್ ಡಿಸೀಸ್ ಮಕ್ಕಳುಗಳಿಗೆ ಕೊಡ್ತೀವಿ ಅಂತ ಎಲ್ಲರೂ ಒಂದೇ ದಾರಿಲಿ ಹೋದರೆ ಈ ಮಕ್ಕಳು ಭವಿಷ್ಯವನ್ನು ನೋಡೋರು ಯಾರು? ಇವರು ನಮ್ಮ ದೇಶದಲ್ಲೇ ಹುಟ್ಟಿರೋರು, ಇವ್ರಿಗೂ ಬದುಕುವಂಥ ಹಕ್ಕಿದೆ ಸಂವಿಧಾನದ ಪ್ರಕಾರ. ಒಂದಿಷ್ಟು ನೀವು ಉದಾರಿಗಳಾಗಿ, ಎಷ್ಟೋ ಉದ್ಯಮಿಗಳಿದ್ದಾರೆ ಸರ್ ದೊಡ್ಡ ದೊಡ್ಡವರು, ಎಲ್ಲೆಲ್ಲ ಖರ್ಚು ಮಾಡ್ತಾರೆ. ರೇರ್ ಡಿಸೀಸ್ ಮಕ್ಕಳನ್ನ ಒಂದು ಸಲ ತಿರುಗಿ ನೋಡಿ, ನನ್ನ ಮಗುದ್ ಮಾತ್ರ ಅಲ್ಲ, ಎಷ್ಟು ಮಕ್ಕಳುಗಳಿಗೆ ಅನುಕೂಲ ಆಗುತ್ತೆ ಇದರಿಂದ ಅಂತ ಕೇಳ್ಕೊತೀನಿ. ನಾನು ಹೇಳ್ತಿರೋದಂಗೆ ಟ್ಯಾಕ್ಸ್ ಕಟ್ತೀರಾ, ದಯವಿಟ್ಟು ನನ್ನ ಮಗುಗೆ ತಂದು ಕೊಡಿ, ನಾವು ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೊಡುವಂಥ ಜವಾಬ್ದಾರಿ ನಂದು. ನೀವು CSR funds ಕೊಡ್ತೀರಾ, ನಾವು ಕೊಡ್ತೀವಿ. ಕಡೆಗೆ ಏನು ಇಲ್ವಾ ವಿಷಯವನ್ನು ಶೇರ್ ಮಾಡಿ, ನಿಮ್ಮ ಕೈಲಿ 1 ರೂಪಾಯಿ ಆಗುತ್ತಾ ಸಾಕು ಸರ್. 274 ಜನ MLAಗಳಿದ್ದಾರೆ ಸರ್, 70 ಜನ MPಗಳಿದ್ದಾರೆ, ಅವ್ರು ಎಲ್ಲರೂ ಮನ್ಸು ಮಾಡೋದ್ರಾಗಲ್ವಾ ಸರ್?
ಮೇಡಮ್, ಇವಾಗ Namma TV Mysuru ವಾಹಿನಿ ಒಂದು ಸುದ್ದಿ ಮಾಡುತ್ತೆ, ಅದಾದ ಬಳಿಕ ಎಲ್ಲರೂ ಕೂಡ ರೀಚ್ ಆಗುತ್ತೆ, ಸಾಕಷ್ಟು ರೆಸ್ಪಾನ್ಸ್ ಬರುತ್ತೆ. ನಾನು ಈ ಮುಖಾಂತರ ಕೇಳ್ಕೊಳ್ಳೋದು ಮೇಡಮ್, ಯಾಕಂದರೆ ಇಂಥ ಟ್ಯಾಕ್ಸ್ ವಿಚಾರಕ್ಕೆಲ್ಲ ಬಂದಾಗ ಡೈರೆಕ್ಟಾಗಿ ನರೇಂದ್ರ ಮೋದಿ ಅವ್ರಿಗೇ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಮೈಸೂರಿನಲ್ಲಿ ಇಂಥ ಮಗುಗೆ ಇಂಥ ಒಂದು ಚಿಕಿತ್ಸೆ ಬೇಕಾಗಿದೆ, ಕೀರ್ತನಾಳ ಉಳಿವಿಗಾಗಿ 16 ಕೋಟಿ ಬೇಕಿದೆ ಅಂತ ಅವ್ರ ಕಿವಿಗೆ ವಿಷಯ ಮುಟ್ಟಿದ್ರೆ ಇನ್ ಕೇಸ್ ಅವರು ಏನಾದರೂ ಹೆಲ್ಪ್ ಮಾಡ್ಬೋದು.
ಹಾಗಾಗಿ ನಮ್ಮ ವಾಹಿನಿಯ ಮುಖಾಂತರ ಮೇಡಮ್, ನರೇಂದ್ರ ಮೋದಿ ಅವ್ರಿಗೆ ಏನು ಮನವಿ ಮಾಡ್ಕೊಳಕ್ ಬಯಸ್ತೀರಾ?
ಸರ್, ಈಗ ಮೋದಿ ಅಂದರೆ ಒಂದು ದೊಡ್ಡ ಶಕ್ತಿ, ಹೌದಾ? ಭಾರತದಲ್ಲಿ ಒಂದು ದೊಡ್ಡ ಶಕ್ತಿ, not only Bharat, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥ ಬಹಳ ದೊಡ್ಡ ಶಕ್ತಿ ಸರ್. ಒಂದು ಕ್ಷಣ ಅವ್ರ ಮನ್ಸಿಗೆ ತೊಗೊಂಡು, ನನ್ನ ಮಗಳಿಗೆ ಅಂತ ಹೇಳ್ತಾ ಇಲ್ಲ ಸರ್, ಒಂದು ಕ್ಷಣ ಮನ್ಸಿಗೆ ತಗೊಂಡು ರೇರ್ ಡಿಸೀಸ್ ಅಂತ ಮಕ್ಕಳು ಎಷ್ಟು ಜನ ಇದ್ದಾರೆ, ಅವ್ರಿಗೆ ಏನು ಮಾಡೋದು ಸರ್? ಅವ್ರಿಗೆ ನಾನು ಒಂದು ಸಾಮಾನ್ಯ ಶಿಕ್ಷಕಿಯಾಗಿ ನನಗೆ ಏನೇನೋ ನನ್ನ ತಲೆ ಒಳಗೆ ಹೊಡಿಯುತ್ತೆ. ಯಾವುದೋ ಒಂದು ಬ್ಯಾಂಕ್ ವ್ಯವಸ್ಥೆಯನ್ನು ಮಾಡ್ತಾರೆ, ಒಂದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗಳನ್ನು ಮಾಡ್ತಾರೆ, ವಿಮೆಗಳನ್ನು ಜಾರಿಗೆ ತರ್ತಾರೆ. ನಿನಗೆ ಇಷ್ಟು ದುಡ್ಡು ಕಟ್ಟಿದ್ರೆ ಎಷ್ಟೋ ಲಕ್ಷ ಸತ್ತರೆ ಆಕ್ಸಿಡೆಂಟಲ್ ಬೆನಿಫಿಟ್ ಆದರೆ ಜನರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾರೆ. ಈ ರೇರ್ ಡಿಸೀಸ್ ಮಕ್ಳಿಗೆ ಆ ಥರದ್ದು ಏನೋ ಒಂದು ಅವ್ರ ಕ್ಷಣ ಎಲ್ಲ ಸಾಮಾನ್ಯ ಜನಗಳಿಗೆ ಎಲ್ಲರ ಅಕೌಂಟಲ್ಲೂ ಒಂದು ಎರಡೆರಡು ರೂಪಾಯಿ ಕಟ್ ಮಾಡ್ತೀವಿ ಅಂದರೆ ಎಷ್ಟಾಯಿತು ಸರ್ ಕೋಟಿ? ಈ ಥರ ರೇರ್ ಡಿಸೀಸ್ ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ಮಾಡ್ಬೋದು? ನಾನು ಅವ್ರು ಒಂದು ಮನಸ್ಸಲ್ಲಿ ಅವ್ರ ತಲೇಲಿ ತೊಗೊಂಡು ಈ ರೇರ್ ಡಿಸೀಸ್ ಮಕ್ಕಳಿಗೆ ನಾವು ಸರ್ಕಾರದಿಂದನೇ ಕೊಡಬೇಕು ಅಂತಿಲ್ಲ, ಏನೋ ಒಂದು ಪ್ಲ್ಯಾನ್ ಮಾಡಿ ಯಾವುದೋ ಒಂದು CSR ಫಂಡ್ಸನ್ನು ಕೊಡಿಸೋದು, ಅಥವಾ ಯಾವುದೋ ಒಂದು ಸರ್ಕಾರದ ಮೂಲದಿಂದ ಕೊಡುವಂಥದ್ದು, ಅಥವಾ ಅದಕ್ಕೆ ಅಂತ ಸಪ್ರೇಟ್ ಬಜೆಟನ್ನು ಇಟ್ಟು ಅದನ್ನು ಸದುಪಯೋಗ ಆಗುವಂಥದ್ದು ಅನ್ನೋದು ಅವ್ರ ತಲೆಗೆ ಬಂತು ಅಂದರೆ ಈ ಮಕ್ಕಳುಗಳಿಗೆ ಎಲ್ಲರೂ ಉಳಿದ್ಬಿಟ್ರು ಸರ್. ಅವರು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನನ್ನಂಥ